ವಿವಾದಾಸ್ಪದ ಪಾಕಿಸ್ತಾನಕ್ಕೆ ಹೋಲಿಸಿ ನಮ್ಮೂರನ್ನು, ನಮ್ಮೂರ ಬಗ್ಗೆ ನೀಡಿದಂತಹ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತೇನೆ. ಹಾಗೂ ಆ ಹೇಳಿಕೆ ಕೊಟ್ಟ ಶಾಸಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆಯನ್ನು ತೀವ್ರವಾಗಿ ಆಗ್ರಹಿಸುತ್ತೇನೆ. ಪ್ರೀತಿಯ ನಾಗರಿಕ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ಮಳೆ ಜಿಗುಣುವ ವಾತಾವರಣ ಇರುವ ಕಾರಣ ಸುದೀರ್ಘವಾಗಿ ಮಾತನಾಡಲು ಈ ಸಂದರ್ಭ ನಾನು ಇಚ್ಛಿಸುವುದಿಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರವರಲ್ಲಿ ಕೇಳಲಿಕ್ಕಿರುವಂತಹ ಒಂದು ಮಾತು, ಶಾಸಕರೇ, ತಾವು ಒಂದು ವಿವಾದ ಹೇಳಿಕೆ ಇತ್ತೀಚೆಗೆ ಕೊಟ್ಟಿದ್ದೀರಿ. ಇದರ ಹಿಂದಿರುವ ನಿಮ್ಮ ನಿಗೂಢ ಉದ್ದೇಶ ಏನು? ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಸಹಬಾಳ್ವೆ ನಡೆಸುತ್ತಿರುವಂತಹ ಅಡ್ಡೂರಿನಲ್ಲಿ ವೈಷಮ್ಯದ, ಅಪನಂಬಿಕೆಯ, ಸಂಘರ್ಷದ ವಿಷಬೀಜ ಬಿತ್ತುವಂತಹ ಪ್ರಯತ್ನ ಏನಾದರೂ ಇದೆಯಾ? ಈ ಒಂದು ಶಾಂತಿಯುತ ಸಾಂಕೇತಿಕ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಶಾಸಕರವರಲ್ಲಿ ನಾವು ಹೇಳಲು ಇಚ್ಛಿಸುತ್ತೇನೆ, ಒಂದು ನೆನಪಿಟ್ಟುಕೊಳ್ಳಿ, ಆ ವಿಷಬೀಜ ಶಾಂತಿಯ ಸರ್ವ ಜನಾಂಗದ ತೋಟವಾದ ಅಡ್ಡೂರಿನಲ್ಲಿ ಮೊಳಕೆ ಬರಲ್ಲ, ಮೊಳಕೆ ಬರುವುದಿಲ್ಲ. ಮೊಳಕೆ ಬರಲು ಈ ಊರಿನವರು, ಸರ್ವ ಧರ್ಮ ಜನಾಂಗದ ನಾಗರಿಕರು ಒಗ್ಗಟ್ಟಾಗಿ ಬಿಡುವುದಿಲ್ಲ ಎಂದು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲು ಈ ಸಂದರ್ಭ ನಾನು ಬಯಸುತ್ತೇನೆ. ಮಾತು ಅನುಗ್ರಹ.
ಮಾತು ಅನುಗ್ರಹ, ಮಾತಿನಲ್ಲಿ ಪ್ರೀತಿ ಇರಬೇಕು, ಮಾತಿನಲ್ಲಿ ನಂಬಿಕೆ ಇರಬೇಕು, ಮಾತು ವಿಶ್ವಾಸವನ್ನು ತುಂಬಿಸಬೇಕು, ಮಾತು ಸ್ಪಷ್ಟವಾಗಿರ್ಬೇಕು. ವಿಶೇಷವಾಗಿ ಜನಪ್ರತಿನಿಧಿಗಳ ಮಾತಿನಲ್ಲಿ. ಬಸವಣ್ಣ ಹೇಳಿದ ಮಾತು ಕರ್ನಾಟಕದ ಶಾಸಕರಿಗೆ ಅರ್ಥವಾಗಿಲ್ಲ ಅಂತ ಕಾಣುತ್ತದೆ. ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರ್ಬೇಕು. ಇಂತಹ ಒಂದು ಪಾಠವನ್ನು ಹೇಳಿಕೊಟ್ಟ ಕರ್ನಾಟಕ ವಿಧಾನಸಭೆಯ ಶಾಸಕರೊಬ್ಬರು ತನ್ನ ಕ್ಷೇತ್ರದ ಜನರ ಮಧ್ಯೆ ಬಿರುಕು ಮೂಡಿಸುವಂತಹ, ತನ್ನ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಂತಹ ಪ್ರದೇಶವನ್ನು ಈ ದೇಶದ ಶತ್ರು ರಾಷ್ಟ್ರವಾದಂತಹ ಪಾಕಿಸ್ತಾನಕ್ಕೆ ಹೋಲಿಸುವ ಮೂಲಕ ಆ ಒಂದು ಸ್ಥಾನದಲ್ಲಿ ಅವರು ಇರಲು ಅವರಿಗೆ ಅರ್ಹತೆ ಇದೆ ಎಂದು ಈ ಸಂದರ್ಭದಲ್ಲಿ ಅವರು ಎದೆಯನ್ನು ಮುಟ್ಟಿಕೊಂಡು ಆಲೋಚಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಪ್ರೀತಿಯ ಶಾಸಕರೇ, ನೀವೊಬ್ಬ ಡಾಕ್ಟರ್ ಅವರು, ಎಥಿಕ್ಸ್ ಕಲಿತುಕೊಂಡವರು ನನ್ನ ಭಾವನೆಯಲ್ಲಿ. ಆದರೆ ಶಿಕ್ಷಿತ ಶಾಸಕರಾಗಿ ಊರಿನ ಜನಸಾಮಾನ್ಯರಿಂದ ಪಾಠ ಹೇಳಿಸಿಕೊಳ್ಳಬೇಕಾದಂತಹ ಒಂದು ದುರ್ಗತಿ ನಿಮಗೆ ಬಂದಿದೆ ಎಂಬುದು ವಿಷಾದಕರ. ಅಡ್ಡೂರು ಶಾಂತಿ ಸೌಹಾರ್ದತೆಯ ಪ್ರದೇಶ. ನಮ್ಮ ಮಸೀದಿಯಲ್ಲಿ ಇಫ್ತಾರ್ ಕೂಟ ನಡೆಯುತ್ತದೆ. ಒಂದು ದಿನ ಆಡಳಿತ ಸಮಿತಿಯವರು ಹೇಳಿದ್ರು, ಇವತ್ತಿನ ಫ್ರೂಟ್ಸ್ ನೀಡುವವರು ಇಲ್ಲಿಯ ಒಬ್ಬ ಹಿಂದೂ ಸಹೋದರ, ಅವರಿಗಾಗಿ ಪ್ರಾರ್ಥಿಸಬೇಕು. ಇದು ಅಡ್ಡೂರು.